ಕೈ ವರಿಷ್ಠರಿಗೆ ಈಗ ಟೆನ್ಷನ್ ಕಾಡ್ತಾ ಇದೆ. ಇನ್ನು ನಾಯಕತ್ವದ ಫೈಟ್, ಬಿಹಾರ್ ಚುನಾವಣೆಯಲ್ಲಿ high command tension. Bihar election ಮೇಲೆ karnataka politics. ಕೈ ವರಿಷ್ಠರಿಗೆ ಟೆನ್ಷನ್ ಹೆಚ್ಚಿಸಿದ ನಾಯಕತ್ವದ ಫೈಟ್, ಬಿಹಾರ್ ಎಲೆಕ್ಷನ್ ಮೇಲೆ karnataka politics ಎಫೆಕ್ಟ್ ಬೀರುತ್ತಾ? karnataka model ಗ್ಯಾರಂಟಿಯ ಬಗ್ಗೆ ಈಗಾಗಲೇ ಎಲ್ಲೆಡೆ ಕೂಡ ಪ್ರಚಾರ ಆಗಿದೆ. ಬಿಹಾರ್ ಚುನಾವಣೆ ಗೆಲ್ಲಲು ಹೈಕಮಾಂಡ್ ಈಗ ಸರ್ಕಸ್ ಅನ್ನ ಮಾಡ್ತಾ ಇದೆ. ಆದ್ರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅಧಿಕಾರಕ್ಕಾಗಿ ಕಿತ್ತಾಟ ಶುರುವಾಗಿದ್ರೆ ಬಿಹಾರ್ ಚುನಾವಣೆಗೆ ಈಗಾಗಲೇ ಒಂದ್ ರೀತಿಯಾಗಿ ಚುನಾವಣೆಯಲ್ಲಿ ಹೈಕಮಾಂಡ್ಗೆ ಟೆನ್ಷನ್ ಶುರುವಾಗಿರುವಂತದ್ದು. ಸಿಎಂ ಮತ್ತು ಡಿಸಿಎಂ ಆಂತರಿಕ ಸಂಘರ್ಷ, ಸಚಿವರ ಹೇಳಿಕೆ, ಹಾಗೆ ಬಿಹಾರ್ ಚುನಾವಣೆಗೆ ಕೆಲವೇ ದಿನಗಳು ಕೂಡ ಬಾಕಿ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕೀಯದ ಮಾಹಿತಿಯನ್ನ ಈಗಾಗಲೇ ಹೈಕಮಾಂಡ್ ವರಿಷ್ಠರು ಕೂಡ ಮಾಹಿತಿಯನ್ನ ಪಡಿ ಪಡ್ಕೊಳ್ತಾ ಇದ್ದಾರೆ. ಕೈ ವರಿಷ್ಠರಿಗೆ ಟೆನ್ಷನ್ ಅನ್ನ ಹೆಚ್ಚಿಸಿದ ನಾಯಕತ್ವದ ಫೈಟ್. ಬಿಹಾರ್ ಚುನಾವಣೆಯಲ್ಲಿ ಹೈಕಮಾಂಡ್ಗೆ ಈಗ ಟೆನ್ಷನ್ ಶುರುವಾಗಿದೆ. ಒಂದ್ ಕಡೆ ಈಗಾಗಲೇ ಬಿಹಾರ್ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗಲೇ ಈಗ ಕರ್ನಾಟಕದ ರಾಜಕೀಯದಲ್ಲಿ ಒಂದ್ ರೀತಿಯಾಗಿ ನಾಯಕತ್ವದ ಫೈಟ್ ಶುರುವಾಗಿದೆ. ಎರಡೂವರೆ ವರ್ಷ ಸಿಎಂ siddaramaiah ಸಿಎಂ ಆಗಿರ್ತಾರೆ. ಇನ್ನು ಎರಡೂವರೆ ವರ್ಷ D C M D K Shivakumar ಅವರು ಸಿಎಂ ಆಗ್ತಾರೆ ಅನ್ನೋದು ರಾಜ್ಯ ರಾಜಕೀಯದಲ್ಲಿ ಈಗಾಗಲೇ ಪ್ರಶ್ನೆ ಎದ್ದಿರುವಂಥದ್ದು. ಬಿಹಾರ್ ಚುನಾವಣೆ ಆದ್ಮೇಲೆ ನವೆಂಬರ್ ಕ್ರಾಂತಿ ಆಗುತ್ತಾ ಅನ್ನೋದು ಈಗ ಒಂದು ದೊಡ್ಡ ಪ್ರಶ್ನೆ ಎದ್ದಿರುವಂಥದ್ದು. ಯಾರು ಕರ್ನಾಟಕದಲ್ಲಿ ಸಿಎಂ ಆಗ್ತಾರೆ ಅನ್ನೋದು ಈಗ ಪ್ರಶ್ನೆ ಆಗಿದೆ. ಇನ್ನು ಸಿಎಂ siddaramaiah ಐದು ವರ್ಷ ಸಿಎಂ ಆಗ್ತಾರಾ ಅಥವಾ D C M D K Shivakumar ಆಗ್ತಾರಾ ಅಥವಾ ಸತೀಶ್ ಜಾರಕಿಹೊಳಿ ಆಗ್ತಾರಾ ಅನ್ನೋದು ಈಗ ಪ್ರಶ್ನೆ ಎದ್ದಿರುವಂತದ್ದು. ಇನ್ನೇನು ಬಿಹಾರ್ ಚುನಾವಣೆಯಲ್ಲಿ ಹೈಕಮಾಂಡ್ಗೆ ಟೆನ್ಷನ್ ಶುರುವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇಲ್ಲಿ ನೋಡ್ತಾ ಇರ್ಬೋದು ಈಗಾಗಲೇ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಹಾರ್ ಎಲೆಕ್ಷನ್ ನಡೆಯುತ್ತೆ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಟೆನ್ಷನ್ ಶುರುವಾಗಿರುವಂತದ್ದು. ಇನ್ನು ಕರ್ನಾಟಕದಲ್ಲಿ ಈಗ ನಾಯಕತ್ವದ ಫೈಟ್ ಕೂಡ ಶುರುವಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಸ್ಥಾನದ ವಿಚಾರವಾಗಿ dk shivakumar ಮತ್ತು siddaramaiah ನಡುವೆ ಹಗ್ಗಜಗ್ಗಾಟ ನಡೀತಿದೆ. ಈ ವಿಚಾರ ಕೂಡ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರಿಗೆ ಕರ್ನಾಟಕ ರಾಜ್ಯದ ಸಂಕ್ಷಿಪ್ತ ವರದಿಯನ್ನ ತರಿಸ್ಕೊಂಡಿದೆ. ಆ ಒಂದು ವಿಚಾರ ಈಗ ಹೈಕಮಾಂಡ್ ನಾಯಕರಿಗೆ ಎಲ್ಲೋ ಒಂದ್ ಕಡೆ ಇರುಸು ಮುರುಸು ತರಿಸುವಂತ ಒಂದು ಪ್ರಯತ್ನ ಆಗ್ತಿದೆ. ಯಾಕಂತಂದ್ರೆ ಮುಂದಿನ ತಿಂಗಳು ಬಿಹಾರ ವಿಧಾನಸಭಾ ಚುನಾವಣೆ ಇದೆ. ಅದು ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಮಹತ್ವದಾಗಿರತಕ್ಕಂತ ಒಂದು ಚುನಾವಣೆ ಆಗಿರುತ್ತೆ. ಯಾಕಂತಂದ್ರೆ ಹಿಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ನಿರೀಕ್ಷಿತ ಮಟ್ಟದ ಒಂದು ಫಲಿತಾಂಶ ಕಾಣದ ಹಿನ್ನೆಲೆಯಲ್ಲಿ ಈಗ ಬಿಹಾರ್ ಚುನಾವಣೆಯಲ್ಲಿ ಹೇಗಾದ್ರೂ ಮಾಡಿ ಬಿಹಾರ ಗದ್ದುಗೆನ ಗೆಲ್ಲುವಂತ ನಿಟ್ಟಿನಲ್ಲಿ ಅವ್ರದೇ ಆದಂತ ಒಂದು ತಂತ್ರನ ಮಾಡ್ತಿದ್ದಾರೆ. ಸಾಲದಕ್ಕೆ ನಿನ್ನೆ ಕೂಡ ಮ್ಯಾನಿಫೆಸ್ಟ್ ನ ರಿಲೀಸ್ ಮಾಡಿದ್ದಾರೆ. ಅಲ್ಲಿ karnataka model ನ ಪ್ರಮುಖವಾಗಿ ಐದು ಗ್ಯಾರಂಟಿಗಳು ಏನು ಕರ್ನಾಟಕ ರಾಜ್ಯದಲ್ಲಿ ಕೊಡಲಾಗಿತ್ತು, ಅದನ್ನೇ ಪ್ರಮುಖವಾಗಿ ಅಸ್ತ್ರವಾಗಿ ನಿಲ್ಸ್ಕೊಂಡು ಅಲ್ಲೂ ಕೂಡ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಹೈಕಮಾಂಡ್ ನಾಯಕರಿಗೆ ಒಂದು ಟೆನ್ಷನ್ ಶುರುವಾಗ್ತಿರುವಂತದ್ದು, ಇಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರ್ತಕ್ಕಂಥ ಕೆಲವೊಂದು ಬದಲಾವಣೆ ಏನಿದೆ ಅದು ಎಲ್ಲೊಂದ್ ಕಡೆ ಹೈಕಮಾಂಡ್ ನಾಯಕರಿಗೆ ಒಂದಷ್ಟು ಟೆನ್ಷನ್ಗೆ ಕಾರಣ ಆಗಿದೆ. ಇಲ್ಲಿನ ಒಂದು ಸಿಎಂ ಸ್ಥಾನಕ್ಕೆ ಇರುವಂತ ಒಂದು ಹಗ್ಗಜಗ್ಗಟ್ಟಾಗಿರ್ಬೋದು, siddaramaiah ಮತ್ತು dk shivakumar ನಡುವಿನ ಆಂತರಿಕ ಸಂಘರ್ಷ ಆಗಿರ್ಬೋದು, ಡಿ ಸಿ ಎಂ ಹೆಚ್ಚುವರಿ ಡಿ ಸಿ ಎಂಗೆ ಏನು ಸೃಷ್ಟಿ ಮಾಡೋದಕ್ಕೆ ಒಂದಷ್ಟು ಸಚಿವರು ಲಾಬಿ ಮಾಡ್ತಿರುವಂತಾಗಿರ್ಬೋದು, ಜೊತೆಗೆ ಸಚಿವ ಸ್ಥಾನ ಪಡೆಯುವಂತ ನಿಟ್ಟಿನಲ್ಲಿ ಶಾಸಕರು ಮಾಡ್ತಿರ್ತಕ್ಕಂಥ ಲಾಬಿ ಏನಿದೆ ಅದು ಎಲ್ಲೊಂದ್ ಕಡೆ ಹೈಕಮಾಂಡ್ ನಾಯಕರಿಗೆ ಒಂದಷ್ಟು ಇರಿಸು ಮುರುಸು ತರುವಂತ ಒಂದು ಕೆಲಸ ಆಗ್ತಿದೆ. ಯಾಕಂತಂದ್ರೆ ಇದೇ ಒಂದು ಅಸ್ತ್ರವನ್ನ ಬಿಜೆಪಿ ನಾಯಕರು ಏನಾದ್ರು ಪ್ರಮುಖ ವಿರುದ್ಧ ಅಸ್ತ್ರವಾಗಿ ಬಳಸ್ಕೊಂಡ್ರೆ ಹಿಂದೆ ಏನು ಹರಿಯಾಣ ಚುನಾವಣೆ ಆಗಿರ್ಬೋದು, ಜೊತೆಗೆ ಇವ ಏನು ಪ್ರಮುಖ ಆ ರಾಜ್ಯಗಳಲ್ಲಿ ಚುನಾವಣೆ ಆಗಿತ್ತು, ಅದು ಕಾಂಗ್ರೆಸ್ ಪಕ್ಷಕ್ಕೆ ಕೆಲವೊಂದ್ ಕಡೆ ಮುಳುವಾಗಿತ್ತು. ಈಗ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ರೀತಿ ಸ್ಟ್ರಾಟಜಿ ಬಿಜೆಪಿ ನಾಯಕರು ಅನುಸರಿಸಿದ್ರೆ ಕಾಂಗ್ರೆಸ್ ಪಕ್ಷ ಕೆಲವೊಂದ್ ಕಡೆ ಈ ಚುನಾವಣೆಯಲ್ಲೂ ಮುಳುವಾಗುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ವಿಚಾರವನ್ನ ಹೈಕಮಾಂಡ್ ನಾಯಕರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲೊಂದ್ ಕಡೆ ಈ ಒಂದು ವಿಚಾರದಲ್ಲಿ ಬಹಳ ಗಂಭೀರತೆಯನ್ನು ಮತ್ತು ಬಹಳ ಎಚ್ಚರಿಕೆಯಿಂದ ನಡೆಯುವ ಇರುವಂತ ಒಂದು ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡಿದಂತಿದೆ. ಹಾಗಾಗಿ ಏನೇ ಒಂದು ರಾಜ್ಯ ರಾಜಕಾರಣದಲ್ಲಿ ಏನೇ ಒಂದು ಆ ಬದಲಾವಣೆ ಆದ್ರೂ ಕೂಡ, ಏನೇ ಒಂದು ಹೇಳಿಕೆಗಳು ಕೊಟ್ಟರು ಕೂಡ ಹೈಕಮಾಂಡ್ ನಾಯಕರು ಕ್ಯಾರೆ ಅಂತಿಲ್ಲ. ಜೊತೆಗೆ D C M D K Shivakumar ಆಗಿರ್ಬೋದು ಮತ್ತೆ siddaramaiah ಅವ್ರಿಗಾಗಿರ್ಬೋದು ಬಹಳ ಸೂಕ್ಷ್ಮವಾಗಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಇದೀಗ ಬಿಹಾರ ಚುನಾವಣೆ ಇರುವಂತಹ ಸಮೀಪದಲ್ಲಿ ನೀವ ಒಂದು ಪಕ್ಷದ ಆಂತರಿಕವನ್ನ ಕಾಪಾಡ್ಕೊಳ್ಬೇಕು, ಜೊತೆಗೆ ಈ ಒಂದು ಚುನಾವಣೆ ಕರ್ನಾಟಕ ಸೇರಿದಂತೆ ಕಾಂಗ್ರೆಸ್ ಪಕ್ಷಕ್ಕೆ ಮಹತ್ವದಾಗಿರೋದ್ರಿಂದ ಅದನ್ನ ಗೌಪ್ಯತೆ ಕಾಪಾಡಿಕೊಳ್ಳುವಂತೆ ಎಲ್ಲೊಂದ್ ಕಡೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ಯಾವ ರೀತಿ ಕರ್ನಾಟಕ ಸರ್ಕಾರ ಇದನ್ನ ನಿಭಾಯಿಸುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಅಂಕಿತಾ.
Okay, thank you Abhishek ನಿಮ್ಮೆಲ್ಲ ಮಾಹಿತಿಗೆ.